ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಬಾಗಿನ ಅರ್ಪಣೆ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಸಂಸ್ಕೃತಿಯಲ್ಲಿ ಶತಮಾನಗಳಿಂದ ನಡೆದು ಬಂದಿರುವ ಆಚರಣೆಯಾಗಿದೆ. ಇದು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವ ಹೊಂದಿದೆ. ನದಿಗಳು ನೀರು, ಆಹಾರ ಮತ್ತು ಜೀವನೋಪಾಯವನ್ನು ಒದಗಿಸುವ ಮೂಲಕ ಜೀವನಕ್ಕೆ ಆಧಾರವಾಗಿವೆ. ಬಾಗಿನವು ನದಿಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಒಂದು ಮಾರ್ಗವಾಗಿದೆ. ಇಂದು ಶುಕ್ರವಾರ ಹದಿನೈದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಮಾಜಿ ಸಂಸದ ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆ, ನಿಪ್ಪಾಣಿ ಮತಕ್ಷೇತ್ರದ ಶಾಸಕಿ ಶ್ರೀಮತಿ ಶಶಿಕಲಾ ಅಣ್ಣಾಸಾಹೇಬ್ ಜೊಲ್ಲೆ ದಂಪತಿಗಳ ಅಮೃತಹಸ್ತದಿಂದ ಇಂದು ಸಂಕೇಶ್ವರದ ಶ್ರೀ ಹಿರಣ್ಯಕೇಶಿ ನದಿಗೆ ಗಂಗಾ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚೇರ್ಮನ್ನರು ಬಸವರಾಜ್ ಕಲ್ಲಟ್ಟಿ, ಅದೇ ರೀತಿ ನಿರ್ದೇಶಕ ಮಂಡಳಿಯವರು ಹಾಗೂ ಆಡಳಿತ ಮಂಡಳಿಯವರು, ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ನಮಸ್ಕಾರಂ ಕರೋಮಿ. ರುದ್ರಾನ್ ಸರ್ವತುಷ್ಪರ ನಮೋ ಶಿವಾಯ ಶಾಂತಾಯ ನಮಸ್ತು ಮೈಂದ್ರ ರಕ್ಷಕ ದೇವದೇಶಂ ರುದ್ರಾಭ್ಯಂ ನಮೋ ತ್ರ್ಯಂಬಕಂ. ಉತ್ತಮ ಪಾರ್ವತಿಗೆ ಮುತಿನಾರುತಿ ಎತ್ತಿ ಬೆಳಗಿರೆ ಮೃತ್ಯುಂಜಯ ಸುತಿಗೆ ಆರು ಮುಖದವನ ಅತಿಲಿ ಪಡೆಧರೆ ಅರ್ಧಾಂಗಿನಿಯರಿಗೆ ಗೆ ಅರ್ಧ ದೇವತೆಗೆ ಗೆ ದೇವತಿಗೆ ಮುತ್ತಿನಾರುತಿ ಎತ್ತಿ ಬೆಳಗಿರೆ ಮೃತ್ಯುಂಜಯ ಸುತಿಗೆ ಕೋಮಲ ಹಸ್ತದ ಕಾಮಿನಿಯರು ನೀವು ಕಾಮಾರಿಯ ಪ್ರಿಯಗೆ ಆರುತಿ ಎತ್ತಿ ಬೆಳಗಿರೆ ಮೃತ್ಯುಂಜಯ ಸುತಿಗೆ ಮೃತ್ಯುಂಜಯ ಸುತಿಗೆ ಯಶೋ ನಾಮ ರೂಪಾಭ್ಯಮಿ ಯಾದೀಶ್ವರ ಮಂಗಲಂ ತಯೋ ಸಂ
ಶ್ರೀ ಹಿರಣ್ಯಕೇಶಿ ಮಾತಾ ಕಿ
ಗಂಗಾ ಮಾತಾ ಕಿ ಜೈ. ಹರ ಹರ ಮಹಾದೇವ.
ಮಾಲಿ ಕೂಡ ಹೇಳ್ತಾನೆ, ಮಾಲಿ ಹಾಕ್ಬೇಕು.
दरवर्षी या नवीन पाणी आल्यानंतर हिरण्यकेशी आम्ही ओटी भरून पूजा करतो. तर यावर्षी दोन हजार पंचवीस, दोन हजार चोवीस, दोन हजार पंचवीसला आमचे मार्गदर्शक व माजी खासदार आणि निपाणीचे आमदार आदरणीय वहिनीसाहेब यांच्या अमृतहस्ते आज हा कार्यक्रम सोहळा पार पडला. मी एवढंच विनंती करतो, हिरण्यकेशी गंगेचं आपण आपल्या अमृतहस्ते पूजा केलाय. आपण सर्वांनी ज्या पद्धतीनं हिरण्यकेशी वाहत आहे त्याच पद्धतीनं सर्वांनी हिरण्यकेशी सरकार राहावं आणि राहाल अशी मी अपेक्षा करतो. आणि सगळं घाण अण्णासाहेबांना तुम्ही सगळ्यांचं घाण घेऊन जायला पाहिजे, कारण हिरण्यकेशी नदी नदीची गंगा पूजा आम्ही संचालक मंडळाने निर्णय घेतला की अण्णासाहेबांना आणि जोल्ले वहिनींच्या अमृत हस्तेच करायचं निर्णय घेतला. त्या पद्धतीनं.
ಹಿರಣ್ಯಕೇಶಿ ಗಂಗಾ ಪೂಜೆಯ ಈ ಒಂದು ಸುಸಂದರ್ಭದಲ್ಲಿ ಗಂಗಾ ಮಾತೆಗೆ ಅಡಿದಾವರಿಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಒಂದು ಶುಭ ಮುಹೂರ್ತ ಮತ್ತು ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಕೂಡ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಗೆಲ್ರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳೊಂದಿಗೆ ಒಂದು ದೇಶ ಸ್ವಾತಂತ್ರ್ಯ ಆಗಿ ಇಷ್ಟು ಒಳ್ಳೆ ರೀತಿಯಿಂದ ಬೆಳಿಬೇಕು ಅಂತಂದ್ರೆ ಆ ದೇಶ ಚೆನ್ನಾಗ್ ಆಗ್ಬೇಕು, ಸ್ವಾತಂತ್ರ್ಯ ಸಿಗ್ಬೇಕು ಅಂತ ಹೇಳಿ ನಮ್ಮ ಭಾರತದ ಅನೇಕ ಯೋಧರು, ಅನೇಕ ಮಹಿಳೆಯರು, ಅನೇಕ ಸ್ವತಂತ್ರ ಹೋರಾಟಗಾರರು ತಮ್ಮ ಇಡೀ ಜೀವನವನ್ನ ಬಲಿದಾನ ಕೊಟ್ಟು ಇವತ್ತು ನಾವು ಸ್ವತಂತ್ರ ಭಾರತದಲ್ಲಿ ಇದ್ದೀವಿ. ಅದೇ ರೀತಿ ಇವತ್ತಿನ ಸಂದರ್ಭ ನೋಡಿದಾಗ ಇವತ್ತು ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಇದನ್ನ ಇತಿಹಾಸ ನೋಡಿದಾಗ ಇಡೀ ನಮ್ಮ ಭಾರತ ದೇಶದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಒಂದು ಬೆಳ್ಳಿ ಚುಕ್ಕೆಯಾಗಿ ಒಂದು ಇಡೀ ದೇಶಕ್ಕೆ ಮಾದರಿಯಾದಂತ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತು ಅಣ್ಣಾ ಸಾಹೇಬ್ರ ನೇತೃತ್ವ ಇರ್ಬೋದು, ಬಸವರಾಜ್ ಅಣ್ಣ ಕಲ್ಲಟ್ಟಿ ಅವ್ರು ಇರ್ಬೋದು, ಶಿವನಾಯಕ್ ಅಣ್ಣವ್ರು ಇರ್ಬೋದು, ಅರ್ಬೋಳೆ ಅವ್ರು ಇರ್ಬೋದು, ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಯಾರ ಹೆಸರು ತಗೊಳ್ಳಿಲ್ಲ ಅಂತ ಹೇಳಿ ಆ ಬೇಜಾರ್ ಪಟ್ಕೋಬೇಡ್ರಿ. ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ನಮ್ಮ ಬ ಬಸವರಾಜ್ ಅಣ್ಣವ್ರು ಇರ್ಬೋದು ಮತ್ತು ಇವತ್ತು ಇಲ್ಲಿ ಉಪಸ್ಥಿತರು ಇರ್ಕಂತ ಇರ್ತಕ್ಕಂಥ ರಾಜೇಂದ್ರ ಅಣ್ಣ ಅವ್ರು ಇರ್ಬೋದು, ಬಂಡು ಹತ್ನೂರೇ ಅಣ್ಣವ್ರು ಇರ್ಬೋದು, ಇವ್ರೆಲ್ಲರೂ ಕೂಡ ಈ ಭಾಗದ ಒಂದು ನೇತೃತ್ವ ಮುಖಂಡತ್ವವನ್ನ ವಹಿಸಿರ್ತಕ್ಕಂಥ ಸಂದರ್ಭದಲ್ಲಿ ಈ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಕೂಡ ಇವತ್ತು ಏನು ಎಲ್ಲರೂ ಸೇರ್ಕೊಂಡು ಮೊದಲು ಯಾವ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡ್ತಕ್ಕಂಥ ಅಪ್ಪನಗೌಡ್ರ ಕನಸಿತ್ತು, ಆ ಕನಸನ್ನ ಇವತ್ತು ನೆರವೇರಿಸಬೇಕು ಅಂತ ಹೇಳಿ ಇವತ್ತು ನಾವೆಲ್ಲರೂ ಮುಖಂಡತ್ವವನ್ನ ವಹಿಸ್ಕೊಂಡು ಈ ಕಾರ್ಖಾನೆಯನ್ನ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗಾಗ್ಲೇ ಅರ್ಬೋಳೆ ಅನ್ನೋರು ಹೇಳಿದ್ರು ಯಾವ್ಯಾವ ರೀತಿ ಯೋಜನೆಗಳನ್ನ ಮಾಡಿದೀವಿ ಅಂತ ಹೇಳಿ. ಆ ರೀತಿಯಾಗಿ ಅಲ್ಲಿರ್ತಕ್ಕಂಥ ಕಾಮಗಾರರು ಇರ್ಬೋದು, ಸಿಬ್ಬಂದಿ ವರ್ಗ ಇರ್ಬೋದು, ಅಲ್ಲಿರ್ತಕ್ಕಂಥ ರೈತರು ಇರ್ಬೋದು, ಅವರ ಜೀವನ ಕೂಡ ಬಹಳ ಮಹತ್ವದ್ದು. ಅವ್ರನ್ನೂ ಕೂಡ ಎಲ್ಲಾರು ಸೇರ್ಕೊಂಡು ಅವರ ಭವಿಷ್ಯವನ್ನ ನಿರ್ಮಾಣ ಮಾಡ್ತಕ್ಕಂಥ ಒಂದು ಹಂತ ಕೂಡ ಇವತ್ತು ನಡೆದಿದೆ. ಅದನ್ನ ನೀವೆಲ್ಲರೂ ಕೂಡ ನೋಡಿದೆ. ಹಾಗಾಗಿ ಇವತ್ತು ಈ ಕಾರ್ಖಾನೆಯ ಶುಭಾರಂಭ ಒಂದು ಪ್ರಾರಂಭದ ಅವಸ್ಥೆಯಲ್ಲಿ ಈ ಒಂದು ಗಂಗೆಗೆ ನಾವು ಬಾಗಿನವನ್ನ ಅರ್ಪಣೆ ಮಾಡಿ ಅವಳಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡೋದು, ರೈತರು, ನಮ್ಮ ಕಾರ್ಮಿಕ ವರ್ಗದವರು, ನಮ್ಮ ಇಡೀ ದೇಶದ ಜನತೆ ಎಲ್ಲನೂ ಕೂಡ ಸುಖ, ಸಮಾಧಾನ, ಸಮೃದ್ಧಿಯ ಜೊತೆಗೆ ಶಾಂತಿಯುತವಾಗಿ ಇರ್ಲಿ ಅಂತಕ್ಕಂತ ಒಂದು ಪ್ರಾರ್ಥನೆ ಮುಖಾಂತರ ಇವತ್ತು ಗಂಗಾ ಪೂಜನೆಯನ್ನ ಮಾಡಲಾಗಿದೆ. ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಬಹಳಷ್ಟು ಶ್ರಮ ಪಟ್ಟು ಈ ಕಾರ್ಖಾನೆಯ ಜವಾಬ್ದಾರಿಯನ್ನ ನೀವು ತಗೊಂಡಿದ್ದೀರಿ ಮತ್ತು ಎಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಕೂಡ ಬಹಳಷ್ಟು ಚೆನ್ನಾಗಿ ಇದಕ್ಕೆ ಸಹಮತವನ್ನ ಕೋರಿದ್ದಾರೆ. ಎಲ್ಲರೂ ಸೇರ್ಕೊಂಡು ಇದನ್ನ ಮುಂದುವರ್ಸ್ಕೊಂಡು ಹೋಗುವಂತ ಒಂದು ಪ್ರಯತ್ನ ನಡೀತಾ ಇದೆ. ಹಾಗಾಗಿ ನಾನು ಇವತ್ತು ಅನ್ಕೋತೀನಿ, ದೇವರ ಆಶೀರ್ವಾದ, ಅಪ್ಪನಗೌಡರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಈ ಒಂದು ಅವಕಾಶ ನಮಗೂ ಸಿಕ್ಕಿರೋದು ನಮ್ಮಿಬ್ಬರ ಗಂಡ ಹೆಂಡತಿದು ಕೂಡ ನಮ್ಮ ಸೌಭಾಗ್ಯ ಅಂತ ತಿಳ್ಕೊತೀನಿ. ಯಾಕಂದ್ರೆ ಸಹಕಾರಿ ಕ್ಷೇತ್ರ ಬೆಳೆಸ್ಬೇಕು, ಅದು ಎಲ್ಲೂ ಕೂಡ ಮೊಟಕುಗೊಳಿಸಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಕೊಂಡಂತ ಅಣ್ಣ ಸಾಹೇಬ್ರು ಇವತ್ತು ಆ ಒಂದು ಕಾರ್ಯವನ್ನ ಎಲ್ಲ ಸಂಚಾಲಕ ಮಂಡಳಿಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸಂಕೇಶ್ವರ ಭಾಗದ ಎಲ್ಲ ಹಿರಿಯರನ್ನ ತಗೊಂಡು ಈ ಕಾರ್ಖಾನೆಯ ಒಂದು ಪ್ರವಾಸವನ್ನ ಪ್ರಾರಂಭ ಮಾಡಿದ್ದಾರೆ. ಯಾವ ರೀತಿ ನೀವು ನಮ್ಮ ಮೇಲೆ ವಿಶ್ವಾಸ ಇಟ್ಟಿರಿ, ಇದಕ್ಕೆ ಯಾವತ್ತೂ ಕೂಡ ನಾವು ಧಕ್ಕೆ ಬರಕ್ ಕೊಡೋದಿಲ್ಲ. ಎಲ್ಲರೂ ಸೇರ್ಕೊಂಡು ಇದನ್ನ ಮುಂದುವರ್ಸ್ಕೊಂಡು ಹೋಗುವಂತ ಪ್ರಯತ್ನ ಅಣ್ಣ ಸಾಹೇಬ್ರು ಮಾಡ್ತಾರೆ. ಅದಕ್ಕೆ ನೀವು ಕೂಡ ಸಹಮತವನ್ನ ಇಟ್ಕೊಂಡು ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ ಈ ಒಂದು ಕಾರ್ಖಾನೆ ಮತ್ತೆ ನಮ್ಮ ಭಾರತದ ಇತಿಹಾಸದಲ್ಲಿ ಒಂದು ಆದರ್ಶ ಕಾರ್ಖಾನೆ ಸಹಕಾರ ಕ್ಷೇತ್ರದ ಅಂತ ತೋರಿಸುವಂತ ಒಂದು ಪ್ರಯತ್ನ ಎಲ್ಲರೂ ಸೇರ್ಕೊಂಡು ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಸಹಕಾರ, ಜೈ ಕರ್ನಾಟಕ.
ಗಂಗಾ ಪೂಜೆ ಇವತ್ತು ಆ, ಕಾರ್ಖಾನೆಗೆ ಆಗಮಿಸಿ, ಅಲ್ಲಿಂದ ಗಂಗಾ ಪೂಜೆಗೆ ಆಗಮಿಸಿ, ಈ ಗಂಗಾ ಪೂಜೆಯ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಅಣ್ಣ ಮತ್ತು ವೈನಿಯವರ ಹಸ್ತದಿಂದ ಪೂಜೆ ಆಗ್ಯದ. ಅವರಿಗೆ ಈ ಪೂಜೆಗೆ ಆಗಮಿಸಿ ಗಂಗಾ ಪೂಜೆ ಮಾಡಿ ಈ ಭಾಗದ ಸರ್ವಾಂಗೀಕರಣ ಏಳಿಗೆಗಾಗಿ ತಾವು ಬಂದು ಈ ಪೂಜೆಯನ್ನು ನೆರವೇರಿಸಿ, ಮುಂದೂ ಸಹ ತಾವು ಇದಕ್ಕೆಲ್ಲ ಸಾಥ್ ಕೊಟ್ಟು ನೆರವೇರಿಸ್ತೀರಿ ಅಂತ ಅನ್ನುವಂಥ ಆಶಾಭಾವನೆಯನ್ನು ಇಟ್ಟುಕೊಂಡು ತಮಗೆ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.